ನೀವು ನೋಡ್ತಿರೋ ಈ ಚಿಕ್ಕ ಸಮುದ್ರ ಜೀವಿ ಎಲ್ಲ ಜೀವಿಗಳಲ್ಲಿ ಅತಿ ವೇಗದ ಹೊಡೆತವನ್ನು ನೀಡುತ್ತೆ. ಇದನ್ನು ಮ್ಯಾಂಟಿಸ್ ಶ್ರಿಂಪ್ ಅಂತ ಕರೀತಾರೆ. ಇದು ಯಾವುದೇ ಜೀವಿಯ ಮೂಳೆಗಳನ್ನು ಕ್ಷಣಾರ್ಧದಲ್ಲಿ ಮುರಿಯುವ ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ಈ ಜೀವಿ ಗಂಟೆಗೆ 80 ಕಿಲೋಮೀಟರ್ ವೇಗದಲ್ಲಿ ಹೊಡೆತವನ್ನು ನೀಡುತ್ತೆ. ಇದು ಏರ್ ರೈಫಲ್ ಬುಲೆಟ್ಗಿಂತಲೂ ಸ್ಪೀಡ್. ಅಲ್ಲದೆ ಇದರ ಒಂದು ಹೊಡೆತ 1500 ನ್ಯೂಟನ್ ಫೋರ್ಸನ್ನು ಕ್ರಿಯೇಟ್ ಮಾಡುತ್ತೆ. ಇದರಿಂದ ಉಷ್ಣ ಮತ್ತು ಶಾಕ್ ವೇವ್ದಿಂದ ಕೂಡಿದ ಸಣ್ಣ ಬಬಲ್ಸ್ಗಳು ಉಂಟಾಗಿ ಬೇಟೆಯನ್ನು ಕ್ಷಣಾರ್ಧದಲ್ಲಿ ಕೊಲ್ಲುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಗೊತ್ತಾ? ಅದರ ಪವರ್ಫುಲ್ ಕಣ್ಣುಗಳು. ಮಾನವನ ಕಣ್ಣುಗಳು ಕೇವಲ ಮೂರು ಫೋಟೋ ರಿಸೆಪ್ಟಾರ್ ಕೆಪಾಸಿಟಿಯನ್ನು ಹೊಂದಿವೆ. ಅಂದರೆ ನಮ್ಮ ಕಣ್ಣುಗಳು ರೆಡ್, ಬ್ಲೂ ಮತ್ತು ಗ್ರೀನ್ ಈ ಮೂರು ಬಣ್ಣಗಳು ಮತ್ತು ಅವುಗಳ ಮಿಶ್ರಣದಿಂದ ಉಂಟಾದ ಬಣ್ಣಗಳನ್ನು ಮಾತ್ರ ಗುರುತಿಸುತ್ತವೆ. ಆದರೆ ಈ ಜೀವಿಯ ಕಣ್ಣುಗಳು 16 ಫೋಟೋ ರಿಸೆಪ್ಟಾರ್ ಕೆಪಾಸಿಟಿಯನ್ನು ಹೊಂದುವುದರ ಜೊತೆಗೆ ಅಲ್ಟ್ರಾವೈಲೆಟ್ ಮತ್ತು ಪೋಲರೈಸ್ಡ್ ಲೈಟನ್ನು ಕೂಡ ನೋಡುವ ಶಕ್ತಿಯನ್ನು ಹೊಂದಿದೆ. ಇದು ನಾವು ಊಹಿಸಲು ಸಾಧ್ಯವಿಲ್ಲದ ಬೆಳಕು. ಸೊ ಈ ಬಾಕ್ಸರ್ ಮ್ಯಾಂಟಿಸ್ ಶ್ರಿಂಪ್ ಸಮುದ್ರದ ಒಂದು ಲೆಜೆಂಡ್ ಮಾತ್ರವಲ್ಲ, ಇದು ಒಂದು ಪ್ರಕೃತಿಯ ಅದ್ಭುತ ಜೀವಿ. Please like, share and subscribe. Thank you.